ನಮ್ಮ ಸರ್ಕಾರ ಬಂದು ಜನಪ್ರಿಯ ಸರ್ಕಾರ 2 ವರ್ಷ ಆಗಿದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ, ಹಿಂದುಳಿದ ನಾಯಕರಾದ, ಬಲಿಷ್ಠ ನಾಯಕರಾದ ಸಿದ್ದರಾಮಯ್ಯವರು ಮತ್ತು DCM ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನೇತೃತ್ವದಲ್ಲಿ ಮತ್ತು ಎಲ್ಲದಿಂದಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಪಣತೊಟ್ಟು ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿಗಳು ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತಾರೆ, ಆದರೂ ನಮ್ಮ ಶಾಸಕರು ಸರ್ಕಾರದಲ್ಲಿ ಅನುದಾನ ತಂದು ನೆಲಮಂಗಲ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಪಣತೊಟ್ಟು ಈ 2 ವರ್ಷದ ಇತಿಹಾಸದಲ್ಲಿ ಯಾರೂ ತಂದರಿದ ಅನುದಾನವನ್ನು ತಂದು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು, ವಿದ್ಯುತ್ ಇರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಕೃಷಿ ಇತರೆ ಕಾರ್ಯಕ್ರಮಗಳಿಗೆ ಹೆಚ್ಚಿನದಾಗಿ ಅನುದಾನಗಳನ್ನು ಕೊಟ್ಟು ಸರ್ಕಾರದಿಂದ ಬರುವ ಗೃಹಲಕ್ಷ್ಮಿ ಎಲ್ಲ ಕಾರ್ಯಕ್ರಮಗಳು ಜನರ ಕೈಗೆಟುಕುವಂತೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ನಾವು ಹೊರಡ್ತಾ ಇದ್ದೀವಿ. ನಾವು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು ಕಮಲಮ್ಮ ಪರಮೇಶ್, ನಮ್ಮನ್ನ ಪ್ರಕಾಶ್.
ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ.
ಸರ್, 2 ವರ್ಷ ತುಂಬಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಇಲ್ಲಿಂದ ಸಮಾವೇಶಕ್ಕೆ ಮೋಟ್ಕನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಹೊರ್ಡ್ತಾ ಇದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮತ್ತು DK Shivakumar ಅವರ ಉಪಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ 2 ವರ್ಷದ ಈ ಒಂದು ಸಾಧನಾ ಸಮಾವೇಶದ ಅಂಗವಾಗಿ ಇವತ್ತು ನಾವು ದೇವನಹಳ್ಳಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಿಜವಾಗಿ ಈ ಒಂದು ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯ, ಈ ಒಂದು ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಜನಗಳ ಒಂದು ಧ್ಯೇಯೋಧ್ಯೇಯಗಳನ್ನು ಬಡವರಿಗಾಗಿ, ದಲಿತರಿಗಾಗಿ, ಹಿಂದುಳಿದ ವರ್ಗದವರಿಗಾಗಿ ಮೀಸಲಿಟ್ಟು ಅಭಿವೃದ್ಧಿ ಕಾರ್ಯಗಳ ಪಥದತ್ತ ಈ ಒಂದು ಸರ್ಕಾರ ಸಾಗ್ತಾ ಇದೆ. ನಿಜವಾಗ್ಲೂ ನಮಗೆಲ್ಲ ಖುಷಿ ಆಯ್ತದೆ. ಮೋಟ್ಕನಹಳ್ಳಿಯಿಂದ ಇವತ್ತು ಸುಮಾರು ಒಂದು 150 ಜನ ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದೀವಿ. ಈ ಶ್ರೀನಿವಾಸ, ನಮ್ಮ MLA ಶಾಸಕರು ಎನ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಗೆ ನಿಜವಾಗ್ಲೂ ಅವರು ಒಂದು ಯುವಕರು, ಯುವಕ ಕಣ್ಮಣಿ ನಮಗೆ, ಜನಪ್ರಿಯ ಶಾಸಕರು. ಅವರ ನೇತೃತ್ವದಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದೀವಿ ಮೋಟ್ಕನಹಳ್ಳಿಯಿಂದ. ನಿಜವಾಗ್ಲೂ ಎಷ್ಟೋ ತಾಯಂದಿರು ಇವತ್ತು ಸಿದ್ದರಾಮಯ್ಯ ಮತ್ತು DK Shivakumar Congress ಸರ್ಕಾರ ಅವ್ರನ್ನ ಫೋಟೋಗಳು ಇಟ್ಕೊಂಡು ಇವತ್ತು ಎಷ್ಟೋ ಜನ ಪೂಜೆ ಮಾಡ್ತಾರೆ. ಯಾಕೆ ಅಂದರೆ ಒಂದು ಹಾಲ್ನಲ್ಲಿರ್ಬೋದು, ಒಂದು ಅಕ್ಕಿ, 10 KG ಅಕ್ಕಿ ಉಚಿತವಾಗಿ ಕೊಡ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ. ನಿಜವಾಗ್ಲೂ ಎಲ್ಲರೂ ಏನು ಹಿಂದುಳಿದವರು, ಏನು ಬಡವರು ಯಾರವರು ನಿಜವಾಗ್ಲೂ ಅವರೆಲ್ಲ ಅವತ್ತು ಸಾಯೋವರೆಗೂ ಈ ಒಂದು ಕಾರ್ಯಕ್ರಮವನ್ನು ಮರೆಯಲ್ಲ. ಅದನ್ನು ಯಶಸ್ವಿಯಾಗಿ ಇನ್ನೂ ಮುಂದೆ ಹತ್ತಾರು ವರ್ಷ ಯಾವುದೇ ಸರ್ಕಾರ ಬರಲಿ, ಈ ಒಂದು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಮ್ಮ ಆಶಾಭಾವನೆ. ನಾವು ರಂಗನಾಥ್ ಅಂದ್ಬಿಟ್ಟು, MG Ranganath, Motkanahalli ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು, ಮೋಟ್ಕನಹಳ್ಳಿ.